ಒಂದೇನಂತ ಅಂತ ಹೇಳಿದ್ರೆ ಸರ್, ಒಂದಷ್ಟು ಪ್ರತಿಭೆಗಳು ನಾವು ಇಲ್ಲಿವರೆಗೂ ಈ 10 ವರ್ಷದಲ್ಲಿ ನೋಡಿರೋಂಥ ಪ್ರತಿಭೆಗಳೇನಿದ್ವೋ ಆ ಪ್ರತಿಭೆಗಳನ್ನೆಲ್ಲ ಒಳ್ಳೊಳ್ಳೆ ಟ್ಯಾಲೆಂಟ್ಗಳಿಗೆ ಇನ್ನೂ ಫೋಕಸ್ ಅಂದರೆ ಹೆಸರು ತಗೊಳಕ್ಕೆ ಆಗಿಲ್ಲ ಅಂತ ಹೊಸ ಪ್ರತಿಭೆಗಳನ್ನ ಇಟ್ಕೊಂಡು ಸಿನಿಮಾಗಳನ್ನ ಮಾಡ್ತಾ ಇದ್ದೀವಿ. ಹೊಸ ಮ್ಯೂಸಿಕ್, ಅಂದ್ರೆ ಮ್ಯೂಸಿಕ್ ಆಗಿರ್ಬೋದು ಅಥವಾ ಟೆಕ್ನಿಷಿಯನ್ಸ್ ಆಗಿರ್ಬೋದು, DOP ಇನ್ನೇನು ಅವರು ಎಲ್ಲ ತುಂಬ ಸಿನಿಮಾಗಳನ್ನ ಮಾಡಿದ್ದಾರೆ. ಹಾಗಾಗಿ ಹೊಸ ಪ್ರತಿಭೆಗಳು ಒಂದಷ್ಟು ಮ್ಯೂಸಿಕ್ ಡೈರೆಕ್ಟರ್ ಆಗಿರ್ಬೋದು, ಒಂದು ಸಾಂಗ್ಸ್ ಆಗಿರ್ಬೋದು, ಎಲ್ಲ ಹೊಸಗಳನ್ನ ತರ್ತಾ ಇದೀವಿ ಸರ್. ಆಲ್ರೆಡಿ ಶೂಟಿಂಗ್ 30% ಕಂಪ್ಲೀಟ್ ಆಗಿದೆ. ಈಗ ಆ್ಯಕ್ಚುಲಿ ಇವತ್ತು ನೈಟ್ ಶೂಟ್ ಇದೆ. ಅಂದರೆ ಪ್ರೆಸ್ ಮೀಟ್ ಮೊನ್ನೆ ಒಂದು ನಮ್ಮದು 11ಗೆ ಪ್ರೆಸ್ ಮೀಟ್ ಇಡಬೇಕಾಗಿತ್ತು. ಕಾರಣದಿಂದ ನಮ್ಮ ರಾಜಕೀಯ ನಾಯಕರೊಬ್ಬರು ಹಿಂಗಾಗಿರೋದ್ರಿಂದ ನಾವು ಅವ್ರಿಗೇನು ಗೌರವನ ಸಲ್ಲಿಸಬೇಕು ಅನ್ನೋದ್ರಿಂದ ಅದನ್ನು ಪೋಸ್ಟ್ಪೋನ್ ಮಾಡಿದ್ವಿ, ಇವತ್ತು ಹಾಕ್ಕೊಂಡಿದ್ವಿ ಸರ್.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ.
ನಿಮ್ಮ ನೆಚ್ಚಿನ Zee Kannada News ಈಗ ಸನ್ ಡೈರೆಕ್ಟ್ನಲ್ಲಿ ನಂಬರ್ 292, ಟಾಟಾ ಪ್ಲೇ ನಂಬರ್ 1664, ಜಿಯೋ TV number 1334, NXT digital number 30, in cable number 30, city networks 51, U digital number 162, GTPL number 17, Rockline telecommunications number 42, Shri Basaveshwara cable number 168, rural cable network 60, Vinayaka digital 57, Abhishek cable 821, city channel 53, Siddeshwara cable network 57, V4 digital Infotech 628, Surya digital networks 53, Gajanan digital number 836, Malnad Infotech private limited number 56, Metrocast number 830, victory digital number 167ರಲ್ಲಿ ನೋಡಿ ಆನಂದಿಸಿ.